Hello friends, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಕರ್ನಾಟಕದ second PUC supplementary exams ಯಾರೆಲ್ಲ ಬರ್ದಿದ್ದೀರಾ, ಯಾರೆಲ್ಲ ರಿಸಲ್ಟ್ಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ, ಅಂಡ್ ತುಂಬಾ ಜನ Results ನಾಳೆ ಬರುತ್ತೆ ಅಂತ ಹೇಳಿದ್ರು. ಜೊತೆಗೆ ಜುಲೈ 26 ಅಥವಾ 27ರಂದು Results ಅನೌನ್ಸ್ ಆಗತ್ತೆ ಅಂತ ಹೇಳಿತ್ತು. ಆದ್ರೆ ಸರ್ಪ್ರೈಸ್ ಆಗಿ ಗವರ್ಮೆಂಟ್ ಇವತ್ತೇ ಆ Results ಅನ್ನ ಅನೌನ್ಸ್ ಮಾಡ್ಬಿಟ್ಟಿದೆ. ಅಂಡ್ ಕೆಲವೊಂದು ವೆಬ್ಸೈಟ್ಸ್ ಕೂಡ ಕೊಟ್ಟಿದ್ದಾರೆ, ಅದರಲ್ಲಿ ನೀವು ನಿಮ್ಮ Results ಅನ್ನ ನೋಡಬಹುದು. ಇನ್ನು ಕರ್ನಾಟಕ second PUC supplementary 2017ರ Results ನೋಡೋದಾದ್ರೂ ಹೇಗೆ? ವೆರಿ ಸಿಂಪಲ್. ನೀವೇನ್ ಮಾಡ್ಬೇಕು ಅಂದ್ರೆ results.nic.in ಅಥವಾ pue.kar.nic.in ಅಥವಾ karresults.nic.in ವೆಬ್ಸೈಟ್ಗೆ ಲಾಗಿನ್ ಆಗಬೇಕು. ಸಪ್ಲಿಮೆಂಟರಿ Results ಅನ್ನೋ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಹಾಗೆ ಬೇಕಾದ ಡೀಟೇಲ್ಸ್ ಅನ್ನ ಫಿಲ್ ಮಾಡಿದ್ರೆ ನೀವು ನಿಮ್ಮ Results ಅನ್ನ ನೋಡಬಹುದು, ಡೌನ್ಲೋಡ್ ಮಾಡ್ಕೋಬಹುದು, ಪ್ರಿಂಟ್ ಔಟ್ ಕೂಡ ತಗೋಬಹುದು. ಇನ್ನು ತುಂಬಾ ಜನ ಟ್ರಾವೆಲ್ ಮಾಡ್ತಾ ಇರ್ತೀರಾ, ಎಲ್ಲೋ ಒಂದ್ ಕಡೆ ಇಂಟರ್ನೆಟ್ ಕನೆಕ್ಷನ್ ಇರಲ್ಲ, ನಿಮ್ಗೆ ನಿಮ್ಮ Results ನೋಡೋಕ್ ಆಗಲ್ಲ ಅಂತ ಅನ್ನೋರು ನೀವೇನ್ ಮಾಡ್ಬೋದು? ವೆರಿ ಸಿಂಪಲ್, ನೀವು ನಮ್ಗೆ ಕಾಲ್ ಮಾಡಿ, ನಾವು ಕೂಡ ನಿಮ್ಮ Results ಅನ್ನ ಚೆಕ್ ಮಾಡಿ ಹೇಳ್ತೀವಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 67150983. ಸೊ ಮಿಸ್ ಮಾಡಬೇಡಿ. ನಿಮ್ಗೆ ನಿಮ್ಮ second PUC supplementary exams ನ Results ತಿಳ್ಕೋಬೇಕು ಅಂದ್ರೆ ನೀವೇನ್ ಮಾಡ್ಬೇಕು? ವೆರಿ ಸಿಂಪಲ್, ನಮ್ಮ ವಿಡಿಯೋ ಕೆಳಗಿನ ಡಿಸ್ಕ್ರಿಪ್ಷನ್ ಅಲ್ಲಿ ನಾನ್ ಹೇಳಿರೋ ವೆಬ್ಸೈಟ್ ಅಡ್ರೆಸ್ ನೆಲ್ಲ ಮೆನ್ಷನ್ ಮಾಡಿರ್ತೀವಿ. ಆ ವೆಬ್ಸೈಟ್ ಅನ್ನ ಯೂಸ್ ಮಾಡ್ಕೊಂಡು Results ನೋಡಿ. ಇಲ್ಲ ಅಂತಂದ್ರೆ ನಾನ್ ಹೇಳಿರೋ ಕಾಂಟ್ಯಾಕ್ಟ್ ನಂಬರ್ 67150983ಗೆ ಕಾಲ್ ಮಾಡಿ, ನಾವು ನಿಮ್ಗೆ Results ಅನ್ನ ತಿಳಿಸ್ತೀವಿ. ಸೊ ಎಲ್ರಿಗೂ ಆಲ್ the best ಅಂತ ಹೇಳ್ತಾ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.